ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ರಾಮದುರ್ಗ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ಮಿಕ ಸಂಘದ ಕಚೇರಿಯಲ್ಲಿ ಸಮಾನ ಮನಸ್ಕರ ಸಂಘಟನೆಗಳ ಮುಖಂಡರು ಸೇರಿ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ವಿರೋಧಿಸಿ ಕಾರ್ಯಕ್ರಮ ನಡೆಸಲು ಸುದೀರ್ಘ ಚರ್ಚೆ ನಡೆಸಿ ಸಂವಿಧಾನದ ರಕ್ಷಣೆ ಹಕ್ಕುಗಳ ಸಮಿತಿ ವೇದಿಕೆ ಮಾಡಿಕೊಂಡು ಅದರ ನೇತೃತ್ವದಲ್ಲಿ ಹೋರಾಟ ನಡೆಸಲು ತೀರ್ಮಾನಿಸಲಾಗಿದೆ. ಇದರ ಭಾಗವಾಗಿ ಮಂಗಳವಾರದಂದು ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆ ನಡೆಯಲಿದ್ದು, ತಾಲೂಕಿನ ಎಲ್ಲ ಮುಸ್ಲಿಂ ಸಮುದಾಯದ ಬಾಂಧವರು, ದಲಿತ ಬಂಧುಗಳು ಮತ್ತು ಎಲ್ಲ ಸಮಾಜದ ಬಾಂಧವರು ವಕ್ಫ್ ತಿದ್ದುಪಡಿ ವಿರೋಧಿಸಲು, ಸಂವಿಧಾನ ಉಳಿಸಲು, ದೇಶ ರಕ್ಷಿಸಲು ನಾವೆಲ್ಲರೂ ಒಂದೇ ವೇದಿಕೆಯಲ್ಲಿ ಸೇರಿಕೊಂಡು ಹೋರಾಟಕ್ಕೆ ಸಜ್ಜಾಗೋಣ. ಆದ್ದರಿಂದ ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ರಾಮದುರ್ಗದ ಗಾಂಧಿ ಚೌಕ್ ತೇರು ಬಜಾರ್ ಹತ್ತಿರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಎಂದು ರಾಮದುರ್ಗ ತಾಲೂಕು ಸಂವಿಧಾನ ಸಂರಕ್ಷಣೆ ಹಕ್ಕುಗಳ ಸಮಿತಿ ಮುಖಂಡರು ಮನವಿ ಮಾಡಿದ್ದಾರೆ.
ತಾಲೂಕಿನ ಅಲ್ಪಸಂಖ್ಯಾತರು ಹಾಗೂ ಪ್ರಗತಿಪರರ ಒಂದು ಸಂಘಟನೆಯಿಂದ ಕೇಂದ್ರ ಸರ್ಕಾರ ತನ್ನ ದರ್ಪದ ಅಥವಾ ಅಧಿಕಾರದ ಆಮಿಷದಿಂದ ಏನು ಕೆಲವೊಂದು ಧರ್ಮದ ಹಕ್ಕುಗಳನ್ನು ಕಸಿಯುವಂಥ ಕೆಲಸ ಮಾಡ್ತಾ ಇದೇನೋ, ಅದೇ ರೀತಿ ಅವರೊಂದು ಹಿಡನ್ ಅಜೆಂಡಾ, ತಮ್ಮದೇ ಆದಂಥ ಒಂದು ಪರಿಕಲ್ಪನೆ ಇಟ್ಕೊಂಡು ಅಲ್ಪಸಂಖ್ಯಾತರನ್ನಾಗಲಿ ಅಥವಾ ದಲಿತ ಕಮ್ಯುನಿಟಿ ಆಗಲಿ ಅಥವಾ ಶೋಷಿತ ವರ್ಗದ ಜನರ ಹಕ್ಕುಗಳನ್ನು ತಮ್ಮ ಒಂದು ಅಧಿಕಾರದ ಅಹಮ್ಮಿನಿಂದ, ಅಂದ್ರೆ ಸುಮಾರು ಇಲ್ಲಿವರೆಗೆ ಬಿ ಜೆ ಪಿ ಸರ್ಕಾರ ಅರವತ್ತು ಎಪ್ಪತ್ತು ವರ್ಷದಿಂದ ಅಧಿಕಾರದಲ್ಲಿ ಇರಲಿಲ್ಲ. ಈಗ ಅಧಿಕಾರಕ್ಕೆ ಬಂದ ಸಂಖ್ಯಾಬಲ ಹೆಚ್ಚಾಗಿದ್ದರಿಂದ ಇವರನ್ನು ಈ ಅಧಿಕಾರದ ದುರುಪಯೋಗ ತಗೊಂಡು ಇವ್ರ ಮೇಲೆ ದಬ್ಬಾಳಿಕೆ ಮಾಡಬೇಕು, ಕಾನೂನು ಬಾಹಿರವಾಗಿ ಸಂವಿಧಾನದ ವಿರೋ ಅದರ ನೀತಿಗಳ ವಿರೋಧನೆ ವಿರೋಧವನ್ನು ಕಟ್ಕೊಂಡು ಈ ಒಂದು ಅಮಾಂಡ್ಮೆಂಟ್ ಏನು ತರ್ತಾ ಇದ್ದಾರೆ, ವಕ್ಫ್ ಬೋರ್ಡ್ ಅಮಾಂಡ್ಮೆಂಟು, ಇವಕ್ಕೆ ನಾವು ಎಲ್ಲರೂ ಪ್ರಗತಿಪರರು, ಎಲ್ಲ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ನಾವು ಅದನ್ನು ಖಂಡಿಸ್ಬೇಕಾಗಿದೆ. ಅದೇ ರೀತಿ ಎಲ್ಲ ತಾಲೂಕಿನ ಎಲ್ಲ ವಿಚಾರವಂತರು ಅಥವಾ ಪ್ರಗತಿಪರರು, ಎಲ್ಲ ಧರ್ಮದ ಸ ಸಮನ್ವಯ ಸಕಾರ ಮೂರ್ತಿಗಳೆಲ್ಲರೂ ಒಟ್ಟಿಗೆ ಸೇರಿ ರಾಮದುರ್ಗದ ತಾರೀಕು ಆರನೇ ತಾರೀಕು ಅಂದ್ರೆ ಬರುವ ಮಂಗಳವಾರ ದಿವಸ ಒಂದು ಬೃಹತ್ ಪ್ರತಿಭಟನೆ, ಅಂದರು ಸಂವಿಧಾನ ರಕ್ಷಣೆ ಅಂಥೇಳಿ ಒಂದು ಸಮಿತಿ ಮಾಡಿಕೊಂಡು, ರಕ್ಷಿಸುವಂಥ ಸಮಿತಿಯನ್ನು ಮಾಡಿಕೊಂಡು ಇದಕ್ಕೆ ಲೋಪದೋಷಗಳ ಆಗದ ಆಗದ ಹಾಗೆ ಸಂದೇಶಗಳನ್ನು ಈ ಕೇಂದ್ರ ಸರ್ಕಾರದ ಕೆಟ್ಟ ನೀತಿಯ ವಿರೋಧಿಸಿ ನಾವೆಲ್ಲ ಪ್ರತಿಭಟನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಈ ಪ್ರತಿಭಟನೆಯಲ್ಲಿ ಎಲ್ಲ ಅಲ್ಪಸಂಖ್ಯಾತರು, ಪ್ರಗತಿಪರರು ಹಾಗೂ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರೂ ಭಾಗವಹಿಸಿ ಈ ಸಂವಿಧಾನ ಏನು ನಮಗೆ ಹಕ್ಕು ಕೊಟ್ಟತ್ತೆ, ಧಾರ್ಮಿಕ ಹಕ್ಕು ಇರ್ಬೋದು, ಸಾಮಾಜಿಕ ಹಕ್ಕು ಇರಬೇಕು, ಆರ್ಥಿಕವಾಗಿರೋವಂಥ ಹಕ್ಕು ಇರ್ಬೋದು, ರಾಜಕೀಯ ಹಕ್ಕು ಇರ್ಬೋದು. ಈಗ ಪ್ರತಿಯೊಂದು ಒಂದೊಂದು ಟೆಸ್ಟಿಂಗ್ ಡೋಸ್ ಅಂತೇಳಿ ಕೊಡ್ತಾ ಇದ್ದಾರೆ ಅವರು ಕೇಂದ್ರ ಸರ್ಕಾರದ. ಯಾಕಂತಂದ್ರೆ ಹೇಳೋದೊಂದು, ಆಚರಣೆ ಮಾಡೋದೊಂದು.
ನಾವು ಏನು ಅವ್ರು ಏನು ಹೇಳ್ತಾರ ಅದ್ರ ಎಂಟಿಯಾಗೇನ ಅವರ ಕಾರ್ಯ ಪ್ರವೃತ್ತಿ ನಡೆದದ. ಇದನ್ನು ಎಲ್ಲ ಬುದ್ಧಿವಂತರು ಅದನ್ನು ಅರ್ಥ ಮಾಡಿಕೊಂಡು ಅವರಲ್ಲಿರುವಂಥ ದುಷ್ಟ ಏನು ಸಂವಿಧಾನದ ವಿರೋಧಿ ನೀತಿಗಳನ್ನು ನಾವು ಖಂಡಿಸ್ಬೇಕಾಗಿದೆ ನಿಷ್ಠುರವಾಗಿ. ಅದಕ್ಕೆ ತಾವೆಲ್ಲರೂ ಯಾರ ಈಗೇನು ಬರೇ ವಕ್ಫ್ ಬೋರ್ಡ್ ಅಂತಂದ್ರೆ ಬರೇ ಅಲ್ಪಸಂಖ್ಯಾತರಿಗೆ ಅಂತ ಅಷ್ಟೇ ಅಲ್ಲ, ಎಲ್ಲ ಅಲ್ಪಸಂಖ್ಯಾತರು ಬಂದ್ರೆ ಇಲ್ಲಿ ಬರೇ ಮುಸಲ್ಮಾನರಂತಲ್ಲ, ನಾಳೆ ಜೈನರದು ಆಗ್ಬೋದು, ಆನಂತರ ಬೌದ್ಧರದ್ದು ಆಗ್ಬೋದು, ಸಿಖ್ರದ್ದು ಆಗ್ಬೋದು, ಅದೇ ರೀತಿ ಇಸಾಯಿಗಳದ್ದು ಆಗ್ಬೋದು.
ಸಿಖ್ಖರು, ಸಿಖ್, ಇಸಾಯಿಗಳು.
ಎಷ್ಟು ಧರ್ಮಗಳ ಅಲ್ಪಸಂಖ್ಯಾತರ ಧರ್ಮಗಳದಾವ, ಅದ್ರ ಮೇಲೆ ದಬ್ಬಾಳಿಕೆ ಮಾಡುವಂಥ ಕೇಂದ್ರದ ನೀತಿಯನ್ನು ಖಂಡಿಸಿ ನಾವು ಎಲ್ಲ ಹೋರಾಡಬೇಕಾಗಿದೆ, ಪ್ರತಿಭಟನೆ ಮಾಡಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಸಜ್ಜಾಗ್ರಿ. ಈ ಒಂದು ಸೇನೆ ನಾವು ಸಂವಿಧಾನದ ಅಡಿಯಲ್ಲಿ ನಾವು ಗೆಲ್ಲುವವರೆಗೆ ನಾವು ಸುಮ್ಮನೆ ನಿಂತುಕೊಳ್ಳೋದನ್ನ ಒಂದು ಹೋರಾಟದ ರೂಪವಾಗಿ ನಾವೆಲ್ಲರೂ ಮಾಡೋಣ ಅಂಥೇಳಿ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹಾಗೂ ನಮ್ಮ ಎಲ್ಲರ ಒಂದು ಇಚ್ಛಾಪೂರ್ವಕವಾಗಿ ನಾನು ಇನ್ನೊಮ್ಮೆ ಎಲ್ಲರಿಗೂ ತಾಲೂಕಿನ ಎಲ್ಲ ಪ್ರಗತಿಪರರಿಗೆ ಹಾಗೂ ಅಲ್ಪಸಂಖ್ಯಾತರಿಗೆ ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ.
आज हर संगठन वालों ने सब मिलकर ये जो वक्फ कानून के लिए जो हमें संगठन करना है, एक डेट फिक्स करे हैं। उस डेट को सब तमाम तालुके के मुसलमान भाई और हिंदू भाई सब मिलकर इस स्ट्राइक को सक्सेस करे तो बहुत अच्छा होता। छः तारीख मंगल के दिन, टाइमिंग क्या है, साढ़े दस बजे तेरह बजे गांधी चौक से इस जुलूस निकलेगा।
कि इस मीटिंग में जो तय हुआ है वो वक्फ बोर्ड अमेंडमेंट बिल के बारे में, जैसा कि सब संगठने वाले मिलकर जो है इसके खिलाफ जो है प्रोटेस्ट करने के लिए तैयार हैं। तो इसके लिए जो है पूरा तालुका, जिसमें जो है मुसलमान हैं, गैर मुस्लिम हैं, जितने भी हम आ, सारे मज़ाहिब वाले जो है मिलकर इसमें शिरकत करेंगे तो पूरे गवर्नमेंट के खिलाफ जो है एक प्रोटेस्ट होगा। तो इंशाअल्लाह हमारी आवाज़ जो है केंद्र सरकार तक पहुंचेगी कि इसके इस बिल के ख़िलाफ़ जो है सारे आवाम जो है इस बिल के ख़िलाफ़ हैं।
छः तारीख।
ये मैसेज को जो है हमें सेंट्रल गवर्नमेंट तक पहुंचाना है। इसके लिए जो है इसी आने वाले मंगल छः तारीख को साढ़े दस बजे तेर बाज़ार में जहाँ गांधी चौक है वहाँ से जो है ये इजलास निकलेगा और इसका इफ्तिताह यानी शुरुआत जो है गांधी चौक से शुरू होगा और अम्बेडकर सर्कल तक जो है पहुँचेगा। तो तमाम जो है तालुके वालों से गुजारिश है कि उस दिन जो है अपने काम काजों को छोड़कर इसमें शिरकत करें।
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಈಗ ತಾನೇ ನಾವು ರಾಮದುರ್ಗ ಶಹರದಲ್ಲಿ ಬೇರೆ ಬೇರೆ ಸಮಾಜದ ಎಲ್ಲ ಹಿರಿಯರು, ಗುರು ಹಿರಿಯರು ಒಂದು ಪೂರ್ವಭಾವಿ ಸಭೆ ಆಯಿತು. ಸಭೆಯ ಉದ್ದೇಶ ಕೇಂದ್ರ ಸರ್ಕಾರ ತಂದಿರತಕ್ಕಂಥ Waqf Bill Amendment two thousand twenty four ಇದನ್ನು ಇಪ್ಪತ್ತೈದರಲ್ಲಿ ಜಾರಿ ಮಾಡಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಒಂದು ಇಂಟ್ರೀಮ್ ಆದೇಶವನ್ನು ಮಾಡಿದೆ. ಕೇಂದ್ರ ಸರ್ಕಾರ ತಂದಿರತಕ್ಕಂಥ ವಕ್ಫ್ ಬಿಲ್ ಅಮೆಂಡ್ಮೆಂಟನ್ನು ವಿರೋಧಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮುಸ್ಲಿಂ ಬಾಂಧವರೊಂದಿಗೆ ಎಲ್ಲ ಅನ್ಯ ಧರ್ಮೀಯರ ಮುಖಂಡರು ಕೂಡ ಭಾಗವಹಿಸಲು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇದೇ ಬರ್ತಕ್ಕಂಥ ಆರು ತಾರೀಕು ಮಂಗಳವಾರ ದಿವಸ ಬೆಳಿಗ್ಗೆ ತೇರ್ ಬಜಾರ್ ಗಾಂಧಿ ಚೌಕದಿಂದ ಈ ಒಂದು ಪ್ರತಿಭಟನೆ ರ್ಯಾಲಿ ಪ್ರಾರಂಭವಾಗಿ ಮಿನಿ ವಿಧಾನಸೌಧವರೆಗೂ ಹೋಗಲು ಎಲ್ಲರೂ ತೀರ್ಮಾನಿಸಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಎಲ್ಲ ಮುಸ್ಲಿಂ ಸಮಾಜದವರು ಆವತ್ತಿನ ದಿವಸ ತಮ್ಮ ಯಾವುದೇ ಕೆಲಸಗಳನ್ನು ಇದ್ದರೂ ಆವತ್ತಿನ ದಿವಸ ಕೆಲಸಗಳನ್ನು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಸ್ವ ಇಚ್ಛೆಯಿಂದ ಬಂದ್ ಮಾಡಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಗದಿ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಮಸ್ಕಾರ. ಇವತ್ತಿನ ದಿನ ರಾಮದುರ್ಗದ ಪ್ರಗತಿಪರರು ಮತ್ತು ಚಿಂತಕರು, ಬೇರೆ ಬೇರೆ ಸಾಮೂಹಿಕ ಸಂಘಟನೆಗಳ ಮುಖಂಡರು ಎಲ್ಲರೂ ಸೇರಿ ಈ ವಕ್ಫ್ ಕಾಯ್ದೆಯನ್ನು ಏನು ತಿದ್ದುಪಡಿ ಮಾಡಿ ಕೇಂದ್ರ ಸರ್ಕಾರ ಜಾರಿ ಮಾಡೈತಿ, ಅದನ್ನು ವಿರೋಧಿಸಿ ಒಂದು ಕಾರ್ಯಕ್ರಮ ಹಾಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಭೆ ಮಾಡಿ ಅದಕ್ಕೆ ಒಂದು ಹೆಸರಿಟ್ಟು ನಾವು ಸಂವಿಧಾನ ಹಕ್ಕು ಸಂರಕ್ಷಣಾ ಸಮಿತಿ ಅಂಥೇಳಿ ಒಂದು ವೇದಿಕೆಯನ್ನು ಮಾಡಿಕೊಂಡು ಆ ಒಂದು ವೇದಿಕೆ ಅಡಿಯಲ್ಲಿ ಎಲ್ಲ ಸಮಾಜದ ಎಲ್ಲ ಬಾಂಧವರು ಸೇರಿಕೊಂಡು ಈ ವಕ್ಫ್ ಬಿಲ್ಲನ್ನು ವಿರೋಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಚರ್ಚೆ ಆಗಿದೆ. ಯಾಕೆ ವಿರೋಧಿಸಬೇಕು ಅನ್ನುವಂಥದ್ದು ಎಲ್ಲ ಚರ್ಚೆ ಆಗಿದ್ದೈತಿ. ಯಾಕಂತಂದ್ರೆ ಇವತ್ತು ದಾಳಿಗಳನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಮುಸ್ಲಿಮ್ಸ್ ಜನಾಂಗದ ಮೇಲೆ ಇವರು ಕೇಂದ್ರ ಸರ್ಕಾರದವರು ದಾಳಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬರೋದು ದಲಿತರ ಮೇಲೆ ದಾಳಿ, ಆಮೇಲೆ ಹಿಂದುಳಿದ ಜನರ ಮೇಲೆ ದಾಳಿ, ಈ ರೀತಿ ಬೇರೆ ಬೇರೆ ಜನಾಂಗದವರ ಮೇಲೆ ದಾಳಿಗಳನ್ನು ಮಾಡಿ ಇವತ್ತು ಸರ್ವಾಧಿಕಾರವನ್ನು ನಡೆಸಲಿಕ್ಕೆ ಕೇಂದ್ರ ಸರ್ಕಾರ ಹೊರಟೈತೆ ಅನ್ನುವಂಥದ್ದು ನಮಗೆಲ್ಲ ತಿಳಿದುಬಿಟ್ಟಿದೆ. ಆದ್ದರಿಂದ ಈ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಕ್ಫ್ ಬಿಲ್ಲನ್ನು ಏನು ಜಾರಿ ಮಾಡ್ ಮಾಡಿದ್ದಾರೆ, ಅದನ್ನು ತೀವ್ರವಾಗಿ ನಾವು ಖಂಡನೆ ಮಾಡಿ ಅದನ್ನು ಪ್ರತಿಭಟಿಸಿ ವಿರೋಧಿಸಬೇಕಾಗಿದೆ. ಆದ್ದರಿಂದ ಸಂವಿಧಾನ ಹಕ್ಕು ಸಂರಕ್ಷಣಾ ಸಮಿತಿ ಅಡಿಯಲ್ಲಿ ಬರುವಂಥ ಮಂಗಳವಾರ ಆರನೇ ತಾರೀಕಿಗೆ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ ಎಲ್ಲ ಜನಾಂಗದವರಿಗೆ ಸೇರಿಸಿ ಈ ಒಂದು ಪ್ರತಿಭಟನೆಯನ್ನು ನಾವು ಯಶಸ್ವಿ ಮಾಡಬೇಕಾಗಿದೆ. ದಯವಿಟ್ಟು ಮುಸ್ಲಿಂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಂತರದಲ್ಲಿ ದಲಿತ ಬಾಂಧವರು ಮತ್ತು ಇತರೆ ಹಿಂದುಳಿದ ಜನ ಎಲ್ಲರೂ ಇದರಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ನಮ್ಗೆ ಈಗ ಗೊತ್ತಾಗ್ತಾ ಇಲ್ಲ, ಮುಂದೆ ನಮಗೆಲ್ಲ ಗೊತ್ತಾಗುವಂಥದ್ದಿದೆ, ಎಲ್ಲರ ಮೇಲೆ ದಾಳಿ ಆಗುವಂಥದ್ದೈತೆ. ಅದಕ್ಕೆ ನಾವು ಎಲ್ಲರೂ ಸೇರಿ ಇದನ್ನು ಸಂವಿಧಾನಬದ್ಧವಾಗಿ ಇದನ್ನು ನಾವು ವಿರೋಧಿಸೋಣ. ಆರನೇ ತಾರೀಕಿಗೆ ತಾವು ಸಹ ಎಲ್ಲರೂ ಭಾಗವಹಿಸ್ಬೇಕನ್ನುವಂಥ ಮಾತನ್ನು ಹೇಳ್ತಾ ದಯವಿಟ್ಟು ಎಲ್ಲರೂ ಭಾಗವಹಿಸ್ರಿ. ನಮಸ್ಕಾರ.